ಇವರ ಬಗ್ಗೆ ಒಂದು ಕಿರಿದಾದ ಪರಿಚಯ ಇಲ್ಲಿದೆ. ಶ್ರೀಯುತ ರವಿ ಕೃಷ್ಣಾರೆಡ್ಡಿ, ಊರು ಬೆಂಗಳೂರಿನ ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ. ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಜುಲೈ ಹದಿನಾಲ್ಕರಂದು. ಇವರದ್ದು ರೈತಾಪಿ ಕುಟುಂಬ. ತಂದೆ ಕೃಷ್ಣಾರೆಡ್ಡಿ, ತಾಯಿ ರಾಮಕ್ಕ. ತಂದೆ ಕೃಷ್ಣಾರೆಡ್ಡಿಯವರು ಸಾಮಾನ್ಯ ಗ್ರಾಮ ಲೆಕ್ಕಿಗರಾಗಿದ್ರು. ಎಳ್ಳಷ್ಟು ಭ್ರಷ್ಟಾಚಾರವಿಲ್ಲದೆ ಬೆಟ್ಟದಷ್ಟು ಪ್ರಾಮಾಣಿಕತೆಯಿಂದ ಉದ್ಯೋಗ ನಿರ್ವಹಿಸಿದವರು. ಮನೆಯೇ ಮೊದಲ ಪಾಠಶಾಲೆ ಅನ್ನುವ ಮಾತು ರವಿ ಕೃಷ್ಣಾರೆಡ್ಡಿ ಅವರಿಗೆ ಅನ್ವಯ ಆಗುತ್ತೆ. ಯಾಕಂದ್ರೆ ಓದಿನ ಜೊತೆ ಜೀವನದ ಹಾಗೂ ದುಡಿಮೆಯ ಮೌಲ್ಯವನ್ನ ಮನೆ ಇವರಿಗೆ ಕಲಿಸಿಕೊಡ್ತು. ರವಿ ಕೃಷ್ಣಾರೆಡ್ಡಿಯವರು ತಮ್ಮ ಓದಿನ ಜೊತೆಗೆ ಮನೆ ಕೆಲಸ, ಜಮೀನಿನ ಕೆಲಸವನ್ನು ಮಾಡ್ತಾ ತಂದೆಗೆ ತಕ್ಕ ಮಗನಾಗಿ ಬೆಳೆದ್ರು. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಬೊಮ್ಮಸಂದ್ರದ ಸರ್ಕಾರಿ ಶಾಲೆ, ಪ್ರೌಢಶಾಲೆಯಲ್ಲಿ, ಬಳಿಕ ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನ ಹೊಂಬೇಗೌಡ ಶಾಲೆಯಲ್ಲಿ ಮುಗಿಸಿದ್ರು. ನಂತರ ಬಸವನಗುಡಿಯ ವಿಜಯ ಕಾಲೇಜಿನಲ್ಲಿ ಪಿಯುಸಿ ಮಾಡಿದ್ರು. ವಿಶ್ವೇಶ್ವರಯ್ಯ ಕಾಲೇಜಿನಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ ಬಿಇ ಮುಗಿಸಿ ಇದೇ ಕಾಲೇಜಿನಲ್ಲಿ ಎಂಟೆಕ್ ಮಾಡಿದ್ರು. ಓದ್ ಮುಗೀತು, ಮುಂದೇನು ಅನ್ನುವಾಗ್ಲೇ ಇವರನ್ನ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮೋಟೋರ್ಲಾ ಕಂಪನಿ ಕೈ ಬೀಸಿ ಕರೀತು. ಒಂದು ವರ್ಷ ಬೆಂಗಳೂರಿನಲ್ಲೂ ಮತ್ತೊಂದು ವರ್ಷ ಹೈದರಾಬಾದ್ನಲ್ಲೂ ಕೆಲಸ ಮಾಡಿದ್ರು. ಬಳಿಕ ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಕೆಲಸ ಮಾಡಿದ್ರು. ಇದೇ ವೇಳೆ ಎರಡ್ ಸಾವಿರದ ಮೂರರಲ್ಲಿ ಸುಪ್ರಿಯಾ ಅವರೊಂದಿಗೆ ಮದುವೆ ಆದ್ರು. ರವಿ ಕೃಷ್ಣಾರೆಡ್ಡಿ ಅವರು ಅಮೆರಿಕದಲ್ಲಿ ಇದ್ರೂ ಅವರ ಎದೆ ಬಡಿತ ಮಾತ್ರ ಭಾರತ ಮಾತೆ ಹಾಗೂ ಕನ್ನಡಮ್ಮನ ಹೆಸರನ್ನೇ ಹೇಳ್ತಿತ್ತು. ಇದಕ್ಕೆ ಉದಾಹರಣೆ ಅಂದ್ರೆ ಅಮೆರಿಕಾದಲ್ಲಿನ ಅತಿ ದೊಡ್ಡ ಕನ್ನಡ ಸಂಘವಾದ ನಾರ್ತನ್ ಕ್ಯಾಲಿಫೋರ್ನಿಯಾ ಕನ್ನಡ ಕೂಟದಲ್ಲಿ ತೊಡಗಿಕೊಂಡು ಕನ್ನಡ ಮಾತೆಯ ಸೇವೆ ಮಾಡಿದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ಕೆಕೆಎನ್ಸಿಯ ಕಾರ್ಯದರ್ಶಿಯಾಗಿ ಮತ್ತು ಎರಡ್ ಸಾವಿರದ ಆರರಲ್ಲಿ ಕನ್ನಡ ಕೂಟದ ಅಧ್ಯಕ್ಷರಾಗಿ ಉತ್ತಮ ಕಾರ್ಯಕಲಾಪಗಳನ್ನು ನಡೆಸಿಕೊಟ್ಟ ಕೀರ್ತಿ ಇವರ ಮೇಲಿದೆ. ಇವರು ಅಮೆರಿಕದಲ್ಲಿ ಇದ್ರೂ ಇವರ ಹೃದಯದ ಬಡಿತ ಮಾತ್ರ ಭಾರತ ಮಾತೆಯ ಜಪ ಮಾಡ್ತಿತ್ತು. ನಾಡಿ ಮಿಡಿತ ಕನ್ನಡ ಮಾತೆಯ ಹೆಸರು ಹೇಳ್ತಿತ್ತು. ಅಷ್ಟರಲ್ಲಾಗ್ಲೇ ರಾಜ್ಯದಲ್ಲಿ ಭ್ರಷ್ಟಾಚಾರ ಅನ್ನೋದು ಹಳ್ಳದ ಕಡೆಗೆ ನೀರು ಹರಿಯುವಂತೆ ಹರಿತಾ ಇತ್ತು. ಇದನ್ನ ಮನಗಂಡು ದೂರದಲ್ಲೇ ಕುಳಿತು ಕನ್ನಡಿಗರಿಗೆ ರಾಜಕೀಯ ಹಾಗೂ ಸಾಮಾಜಿಕ ಹೊಣೆಯ ಬಗ್ಗೆ ಅರಿವು ಮೂಡಿಸೋದು ಹೇಗೆ ಅಂತ ಚಿಂತನೆ ನಡೆಸಿದ್ರು. ಆಗ್ಲೇ ಹುಟ್ಕೊಂಡಿದ್ದು ನೋಡಿ ಈ ವಿಕ್ರಾಂತ ಕರ್ನಾಟಕ ಅನ್ನುವ ವಾರಪತ್ರಿಕೆ. ಈ ಪತ್ರಿಕೆಯನ್ನ ಮೂರು ವರ್ಷಗಳ ಕಾಲ ತಮ್ಮ ಸ್ವಂತ ಹಣದಲ್ಲಿ ಮುನ್ನಡೆಸಿದ್ರು ರವಿ ಕೃಷ್ಣಾರೆಡ್ಡಿ ಅವರು. ನಂತರ ಇವರು ಎರಡ್ ಸಾವಿರದ ಎಂಟರಲ್ಲಿ ಒಂದು ತಿಂಗಳ ರಜೆ ಹಾಕಿ ರಾಜ್ಯಕ್ಕೆ ಆಗಮಿಸಿದ್ರು. ರಾಜ್ಯದ ಜನರಿಗೆ ರಾಜಕೀಯದ ಅರಿವು ಮೂಡಿಸೋ ಸಲುವಾಗಿಯೇ ರಾಜಕಾರಣದಲ್ಲಿ ಮೌಲ್ಯಾಗ್ರಹ ಅನ್ನೋ ಹೆಸರಿನಲ್ಲಿ ಮೂರು ದಿನ ಉಪವಾಸ ಸತ್ಯಾಗ್ರಹ ಕೈಗೊಂಡ್ರು. ನಂತರ ಸಾಂಕೇತಿಕವಾಗಿ ಬೆಂಗಳೂರಿನ ಜಯನಗರ ವಿಧಾನಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು. ಗೆಲುವು ದಕ್ಕದೇ ಇದ್ರೂ ಹೋರಾಟದ ಛಲ ಕಡಿಮೆ ಆಗ್ಲಿಲ್ಲ.
ಬದಲಿಗೆ ಮತ್ತಷ್ಟು ಹೆಚ್ಚಾಯಿತು. ಕರ್ನಾಟಕದಲ್ಲಿ ಎಲ್ಲವೂ ಸರಿಯಿಲ್ಲ, ರಾಜಕಾರಣ ಹಳ್ಳ ಹಿಡಿದಿದೆ, ಸರ್ಕಾರಿ ಆಡಳಿತ ಯಂತ್ರ ಕೆಟ್ಟು ನಿಂತಿದೆ. ಇದನ್ನೆಲ್ಲ ಸರಿಪಡಿಸಬೇಕು ಅಂದ್ಕೊಂಡವರು ಎರಡ್ ಸಾವಿರದ ಹತ್ತರಲ್ಲಿ ಅಮೆರಿಕ ಬಿಟ್ಟು ರಾಜ್ಯಕ್ಕೆ ಬಂದ್ಬಿಟ್ರು. ಕೈ ತುಂಬಾ ಸಂಬಳ, ಕೇಳಿದ ಸವಲತ್ತು ಎಲ್ಲವನ್ನೂ ಬಿಟ್ಟು ತಾಯ್ನಾಡಿಗೆ ಮರಳಿದ್ರು. ಇನ್ನು ಅದು ಎರಡ್ ಸಾವಿರದ ಹನ್ನೊಂದರ ಮಾತು. ಆಗ ಸಾಮಾಜಿಕ ಹೋರಾಟಗಾರ ಅಣ್ಣಾ ಹಜಾರೆಯವರು ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಅನ್ನೋ ಚಳುವಳಿ ಆರಂಭಿಸಿದ್ರು. ಇದು ಗೊತ್ತಾಗಿದ್ದೇ ಅಣ್ಣಾ ಹಜಾರೆಯವರ ಬೆಂಬಲಕ್ಕೆ ನಿಂತುಕೊಂಡ್ರು. ಬಳಿಕ ಎರಡ್ ಸಾವಿರದ ಹನ್ನೆರಡರಲ್ಲಿ ಸ್ವಚ್ಛ, ಪ್ರಾಮಾಣಿಕ ಮತ್ತು ಜನಪರ ರಾಜಕಾರಣ ಬೆಂಬಲಿಸುವ ಸಲುವಾಗಿ ಲೋಕಸತ್ತ ಪಕ್ಷ ಸೇರಿದ್ರು. ಇಲ್ಲಿಯೂ ಅನೇಕ ಜನಪರ ಹೋರಾಟಗಳನ್ನ ಮಾಡಿದ್ರು. ಅಲ್ಲದೆ ವಿಧಾನಸಭಾ ಚುನಾವಣೆಯನ್ನು ಎದುರಿಸಿದ್ರು. ಆದ್ರೆ ಹಣಬಲ ತೋಳ್ಬಲದ ಮುಂದೆ ಜನಬಲ ಸಿಗದೆ ಸೋಲ್ಬೇಕಾಯ್ತು. ಇದಾದ್ಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಣ್ಣಾ ಹಜಾರೆಯವರ ಇಂಡಿಯಾ ಅಗೇನೆಸ್ಟ್ ಕರಪ್ಷನ್ ಹೋರಾಟದ ಮೂಲಕ ಸ್ಥಾಪನೆಯಾಗಿದ್ದ ಆಮ್ ಆದ್ಮಿ ಪಕ್ಷ ಸೇರಿದ್ರು. ಅಲ್ಲದೆ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಕೇಂದ್ರದಿಂದ ಸ್ಪರ್ಧಿಸಿ ಹದಿನೇಳು ಸಾವಿರದ ನೂರ ತೊಂಬತ್ತೈದು ಮತಗಳನ್ನ ಪಡೆದ್ರು. ಬದಲಾದ ರಾಜಕೀಯದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಎಎಪಿಯಿಂದ ಹೊರಬಂದು ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆಯನ್ನು ಸ್ಥಾಪಿಸಿ ಅದರ ಮೂಲಕ ತಮ್ಮ ಭ್ರಷ್ಟಾಚಾರ ವಿರುದ್ಧದ ಹೋರಾಟವನ್ನ ವಿನೂತನವಾದ ರೀತಿಯಲ್ಲಿ ಲಂಚಮುಕ್ತ ಅಭಿಮಾನಿಗಳ ಮೂಲಕ ಮುಂದುವರೆಸಿ ದಿನೇ ದಿನೇ ಲಂಚದ ಹಾವಳಿಯಿಂದ ತತ್ತರಿಸಿ ಹೋದ ಜನರಿಗೆ ಸಹಾಯ ಮಾಡುತ್ತಾ ಅವರ ಆಶಾಕಿರಣವಾಗಿ ಹೊರಹೊಮ್ಮಿದರು. ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ತಮ್ಮದೇ ಆದ KRS ಪಕ್ಷ ಕಟ್ಟಿದ್ರು. ಇವರ ಕೆಚ್ಚಿನ ದಕ್ಷತೆಯ ಹೋರಾಟದ ಕತೆ ಹೇಳಬೇಕು ಅಂದ್ರೆ ಮಂಡೂರು ಕಸ ಸಮಸ್ಯೆಯ ಬಗ್ಗೆ ಮಂಡೂರಿನಿಂದ ಬೆಂಗಳೂರಿನವರೆಗೆ ಇಪ್ಪತ್ತು ಕಿಲೋಮೀಟರ್ಗಳ ಪಾದಯಾತ್ರೆ ಮಾಡಿದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಕರ್ನಾಟಕ ಸರ್ಕಾರ ಗದಗ ಜಿಲ್ಲೆಯ ಕಪ್ಪತಗುಡ್ಡ ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆಗೆ ಮುಂದಾಯಿತು. ಈ ವೇಳೆ ಸಾಮಾಜಿಕ ಕಾರ್ಯಕರ್ತ ಎಸ್ ಆರ್ ಹಿರೇಮಠ ಅವರ ಜೊತೆ ಹೋರಾಟ ನಡೆಸಿದರು. ಸಂಪೂರ್ಣ ಮದ್ಯಪಾನ ನಿಷೇಧಕ್ಕಾಗಿ ಆಗ್ರಹಿಸಿ ಎರಡ್ ಸಾವಿರದ ಹದಿನೇಳರಲ್ಲಿ ಮದ್ದೂರಿನಿಂದ ಆದಿಚುಂಚನಗಿರಿಯವರೆಗೆ ತೊಂಬತ್ತೈದು ಕಿಲೋಮೀಟರ್, ಅಲ್ಲದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚಿತ್ರದುರ್ಗದಿಂದ ಬೆಂಗಳೂರಿನವರೆಗೆ ಕೈಗೊಂಡಿದ್ದ ಇನ್ನೂರ ಹತ್ತು ಕಿಲೋಮೀಟರ್ಗಳ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ರು. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ಸೌಜನ್ಯ ಕೊಲೆ ತನಿಖೆಯ ಮರು ತನಿಖೆಗೆ ಆಗ್ರಹಿಸಿ ಬೆಳ್ತಂಗಡಿಯಿಂದ ಬೆಂಗಳೂರಿನ ವಿಧಾನಸೌಧಕ್ಕೆ ಮುನ್ನೂರ ಮೂವತ್ತು ಕಿಲೋಮೀಟರ್ಗಳ ಪಾದಯಾತ್ರೆ ನಡೆಸಿದ್ರು.
ಚಾಮುಂಡಿ ತಾಯಿ ಆಣೆ ನಾನೆಂದು ನಿಮ್ಮೋನೆ, ಇನ್ನೆಲ್ಲ ಜನ್ಮದಲ್ಲೂ ಹುಟ್ಟೋದು ಇಲ್ಲೇನೆ, ಪ್ರೀತಿಸೋದು ಎಂದು ನಿಮ್ಮನ್ನೇ.
ಕನ್ನಡ ಶಾಲೆ ಉಳಿಸಿ,
ಉಳಿಸಿ ಉಳಿಸಿ.
ಎರಡ್ ಸಾವಿರದ ಹದಿನೆಂಟರ ಕರ್ನಾಟಕದ ವಿಧಾನಸಭಾ ಚುನಾವಣೆಯಲ್ಲಿ ಜಯನಗರ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಈ ವೇಳೆ ಚುನಾವಣಾ ಅಕ್ರಮಗಳನ್ನು ವಿರೋಧಿಸಿ ಒಂದು ವೋಟು ಒಂದು ನೋಟು ಅಭಿಯಾನದ ಮೂಲಕ ಸಾರ್ವಜನಿಕರ ದೇಣಿಗೆಯಲ್ಲಿಯೇ ಖರ್ಚು ವೆಚ್ಚಗಳನ್ನು ನಿಭಾಯಿಸಿದ್ರು. ಅದೆಲ್ಲವೂ ಆದ ಬಳಿಕ ಇದೀಗ ತಾವೇ ಸ್ಥಾಪನೆ ಮಾಡಿರುವ KRS ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಂಡಿದ್ದಾರೆ. ಪಾರದರ್ಶಕತೆ, ಪ್ರಾಮಾಣಿಕತೆ, ಪ್ರಜಾಪ್ರಭುತ್ವದ ಆಶಯಗಳಿಗೆ ಧಕ್ಕೆ ಬಾರದಂತೆ ಪಕ್ಷವನ್ನ ಮುನ್ನಡೆಸ್ತಾ ಇದ್ದಾರೆ. ತಮ್ಮ ಇಡೀ ಜೀವನವನ್ನೇ ಜನ್ಮಭೂಮಿಯ ಒಳಿತಿಗಾಗಿ ಮೀಸಲಿಟ್ಟ ಈ ಅಪ್ರತಿಮ ದೇಶಭಕ್ತನಿಗೆ ಐವತ್ತನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಅವರ ಮುಂದಿನ ಜೀವನದ ಹೋರಾಟ ಮತ್ತು ರಾಜಕೀಯ ಹೋರಾಟಗಳಲ್ಲಿ ಯಶಸ್ಸು ಸಿಗಲಿ ಎಂದು ಹಾರೈಸೋಣ.
ಭೂಮಿಯ ತೂಕವ ಭೋರ್ಗರೆದವನು, ಬಾನಿನ ಒಡೆತನದವನು. ಓಹೋ, ನಕ್ಷತ್ರ ಮಂಡಲ ಚದುರಿಸಿದವನು, ಕಾಲವ ಎದುರಿಸಿದವನು.